ಬೆಳಗ್ಗೆನೇ ಅವರು ಸ್ನಾನ ಮಾಡಿ ಪೂಜೆನ ಮಾಡಿದ್ದಾರೆ, ಸ್ವಲ್ಪ ಆರಾಮಾದರು ಅಂತ ಹೇಳಿಬಿಟ್ಟು ಬೆಳಗ್ಗೆನೇ ಅವರು ಕೆಲ್ಸಕ್ಕೆ ಹೋಗೋಕ್ಕೆ ರೆಡಿಯಾಗಿದ್ದಾರಲ್ಲ, ನಾನು ಅವರಿಗೆ ಕುಡಿಯೋಕ್ಕೆ ಸ್ವಲ್ಪ ಜೀರಿಗೆ ನೀರು ಕೊಟ್ಬಿಟ್ಟು ಇದ್ರ ಜೊತೆ ನಾನು ಒಂದು ಜಾರಿಗೆ ಪಪ್ಪಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ರಾತ್ರಿ ನೀರಲ್ಲಿ ನೆನೆಸಿಟ್ಟಿದ್ದೀನಿ ಡ್ರೈ ಫ್ರೂಟ್ಸ್ನ, ಬಾದಾಮಿ, ಗೋಡಂಬಿ ಮತ್ತು ಡೇಟ್ಸು ಕೂಡ. ಆ್ಯಂಡ್ ಇದಕ್ಕೆ 2 ಸ್ಪೂನಷ್ಟು ನಾನು ಓಟ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೋಬೇಕು. ಬೆಳಗ್ಗೆ ಹೊತ್ತು ಅವರು ಏನು ತಿಂಡಿ ತಿನ್ನಲ್ಲ, ಒಂದು ತಿಂಗಳಾಯಿತು. ಈ ರೀತಿ ಸ್ಮೂತೀಸ್ ಎಲ್ಲ ಏನಾದರೂ ಮಾಡಿಕೊಟ್ಬಿಡ್ತೀನಿ ಓಟ್ಸಿಂದ. ಸೊ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನೋಡಿ, ರೆಡಿಯಾಗಿದೆ. ಇದಕ್ಕೆ ನಾನು ರಾತ್ರಿ ನೆನೆಸಿಟ್ಟಿರೋ ಸಬ್ಜಾ ಬೀಜನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದನ್ನೇ ಕುಡಿತಾ ಇದ್ದಾರೆ ಅವರು. ಒಂದು ತಿಂಗಳಿಂದ ಈ ರೀತಿ ಮಾಡ್ತಿದ್ದಾರೆ, ಪರವಾಗಿಲ್ಲ, ವೆಯ್ಟ್ ಲಾಸ್ ಆಗಿದೆ ಅಂತ ಅನ್ನಿಸ್ತಿದೆ ಅವರಿಗೆ. ಆ್ಯಂಡ್ ನೋಡೋಕ್ಕೂ ಕೂಡ ಹಂಗೆ ಕಾಣಿಸ್ತಿದೆ.
ಹೋಗುತ್ತೆ ಚಿನ್ನಿ.
ಪಪ್ಪಾಯ ಜ್ವರಕ್ಕೆ ಒಳ್ಳೇದು ಅಂತ ಹೇಳಿದ್ ನಾನು.
ಸರಿ, ಒಂದು ಬ್ಯಾಗಿಗೆ ಇಟ್ಕೊಂಡಿರು ಚಿನ್ನಿ, ಬರಲಿ ಬರ್ದ ಹೋಗ್ಲಿ, ಮ್ಯಾಮ್ ಹಾಕ್ತಾರೆ. ನಾನು ಮ್ಯಾಮಿಗೆ ಫೋನ್ ಮಾಡಿ ಹೇಳ್ತೀನಿ.
ಬಾಯ್ ಬಾಯ್ ಓಯ್ ಉಂಡು ಬಾಯ್.
ಹಾಂ, ನಿನ್ನ ಮಾತು ಕೇಳಲ್ವಾ?
ಇಟ್ಕೊಂಬಾರ ಮಗನೇ, ಬ್ಯಾಗೊಳಗೆ ಇಟ್ಕೊಂಡು.
ಇಟ್ಕೊಂಡಿರು, ನೀನು ಹಾಕಿಸ್ಕೋಬೇಡ. ಹಂಗೇನಾರ ಜ್ವರ ಬಂತು ಅಂದರೆ ಹಾಕಿಸ್ಕೊಳ್ವಂತ ಮಗ್ನೆ. ನೀನು ಸುಮ್ಮನೆ ಆಮೇಲೆ ಇಂಜೆಕ್ಷನ್ ಮಾಡಿಸ್ಕೊಂತೀಯಾ? ಮತ್ತೆ ಬ್ಯಾಗಿಗೆ ಅಕ್ಕ. ಚಿನ್ನಿ ಹೊಡಿತೀನಿ ನಾನು ತಗೊಂಡೋಗ್ಲಿಲ್ಲ ಅಂದರೆ.
ಇಟ್ಕೊಂಡು ಮಗನೇ, ಲಂಚ್ ಬ್ಯಾಗಿಗೆ ಯಾಕೆ?
ಬ್ಯಾಗಿಗೆ ಇಟ್ಕೊಂಡಿರು ಮಗನೆ, ಲಂಚ್ ಬ್ಯಾಗಿಗೆ ಅಕ್ಕ. ತಗ ಬೇಗ.
ಬೇಗ ಟೈಮ್ ಆಗೋಯ್ತು, ಇಟ್ಕೋಬೇಕು ಕಷ್ಟನಾ?
ಯಾರು ಬಂದರೆ ಮ್ಯಾಮ್ ಕೈಲಿ ಫೋನ್ ಮಾಡಿಸು, ನಾನು ಅಪ್ಪಂಗೆ ಕಳಿಸ್ತೀನಿ.
ಬಾಯ್.
ಹ್ಞೂ ಸರಿ, ಹೇಳು ಅಕ್ಕಂಗೆ ಹೇಳು. ಹೇಳು ಹೇಳು. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಥರ್ಸ್ಡೇ ಲಾಗ್ ಆಗಿರುತ್ತೆ ಇದು. ಥರ್ಸ್ಡೇ ಟೈಮ್ ಬಂದ್ಬಿಟ್ಟು 1 ಗಂಟೆ ಏನೋ ಆಗಿದೆ. ಬಬ್ಲು ಮಲ್ಕೊಂಡಿದ್ದಾನೆ. ಬೆಳಗ್ಗೆನೇ ನಮ್ಮ ಮನೆಯವರು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಹೋದರು. ಈಗ ಅವನು ಎದ್ದೇಳೋ ಅಷ್ಟೊತ್ತಿಗೆ ಸ್ವಲ್ಪ ರೈಸಿಗೆ ಇಟ್ಬಿಟ್ಟು ಮಿಕ್ಕಿದ ಕೆಲಸ ನೋಡ್ಕೋಬೇಕು. ಅವರಿಗೆ ಸ್ವಲ್ಪ ಈಗ ಜ್ವರ ಎಲ್ಲ ಕಡಿಮೆ ಆಗಿದೆ. ಬೆಳಗ್ಗೆ ಸ್ನಾನ ಮಾಡಿ ಪೂಜೆ ಮಾಡಿ ಹೋಗಿದ್ದಾರೆ, ಸ್ವಲ್ಪ ಫ್ರೆಶ್ ಆದಂಗೆ ಆಗಿದೆ ಅವರಿಗೆ. ಮೈಯೆಲ್ಲ ಒಂಥರ ಭಾರ ಭಾರ ಅನ್ನಿಸ್ತಾ ಇತ್ತಲ್ಲ, ಸೊ ಹಂಗಾಗಿ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಆಗಲಿಲ್ಲ, ಅವರು ಕೆಲಸಕ್ಕೆ ಟೈಮ್ ಆಯಿತು ಅಂತ ಹೇಳಿ ಫೋನ್ ಮಾಡಿದ್ರು ಅಂತ ಹೋದರು. ನಾನು ಹೇಳಿದೆ ಇವತ್ತು ಬೇಡ ಹೋಗೋದು, ಇವತ್ತು ಒಂದಿನ, ನಾಳೆ ಬೇಕಾದರೆ ಹೋಗ್ತೀರಂತೆ, ಸ್ವಲ್ಪ ಆರಾಮಾಗಲಿ ನೀವು ಅಂತ ಹೇಳಿಬಿಟ್ಟು. ಅದಕ್ಕೆ ಬೇಡ, ಮನೇಲಿದ್ರೆ ಹಾಗೆ ಮಲ್ಕೊಳ್ಳೋಣ ಅಂತ ಅನಿಸುತ್ತೆ, ಹಂಗಾಗಿ ಹೋಗ್ತೀನಿ ಆರಾಮಿದ್ದೀನಲ್ಲ ಅಂತ ಹೇಳಿ ಹೋದರು. ಬೆಳಗ್ಗೆ ಟಿಫನ್ ಬಂದ್ಬಿಟ್ಟು ಟೊಮೊಟೊ ರೈಸ್ನ ಮಾಡಿದ್ದೆ. ಸ್ವಲ್ಪ ಜೀರಿಗೆ ಮೆಣಸೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಮಾಡಿದ್ದೆ. ನನ್ನ ಮಗಳು ತಗೊಂಡು ಹೋದ್ಲು ತಿನ್ಕೊಂಡು. ನಮ್ಮ ಮನೆಯವರಿಗೆ ಜ್ವರ ಬಿಡ್ತು ಅನ್ನೋ ಅಷ್ಟೊತ್ತಿಗೆ ನನ್ನ ಮಗಳಿಗೆ ಸ್ಟಾರ್ಟ್ ಆಗೈತೆ. ಬಬ್ಬಿಗೆ ಜ್ವರ ಸ್ಟಾರ್ಟ್ ಆಗಿದ್ದು ರಾತ್ರಿಯಿಂದ ಸ್ವಲ್ಪ ಸಿರಪೆಲ್ಲ ಹಾಕಿದ್ದೀನಿ. ಬೆಳಗ್ಗೆ ತಿಂಡಿ ತಿನ್ನಿಸಿ ಹಾಕಿ ಕಳಿಸಿದ್ದೆ, ಮತ್ತು ಲಂಚ್ ಬ್ಯಾಗ್ ಒಳಗಡೆನೂ ಕೂಡ ಇಟ್ಟು ಕಳಿಸಿದ್ದೆ. ಜ್ವರ ಬಂದರೆ ಹೇಳಮ್ಮ, ಬೈ ಚಾನ್ಸ್ ಏನಾರು ಕಣ್ಗಿಣ್ಣು ಅವಳಿಗೆ ಜ್ವರ ಬಂದುಬಿಟ್ರೆ ಆಲ್ಮೋಸ್ಟ್ ಕಣ್ಣುರಿ ಎಲ್ಲ ಬಂದುಬಿಡುತ್ತೆ. ಹಂಗಾಗಿ ಕಣ್ಣೇನಾರ ಉರಿ ಬಂತು ಅಂತಂದರೆ ಮ್ಯಾಮಿಗೆ ಹೇಳಮ್ಮ, ಸಿರಪ್ ಹಾಕ್ತಾರೆ. ಆ್ಯಂಡ್ ನಾನು ಮ್ಯಾಮಿಗೆ ಫೋನ್ ಮಾಡಿ ಹೇಳ್ತೀನಿ, ಮ್ಯಾಮ್ ಒಂದು ಸ್ವಲ್ಪ ತಲೆ ಬಿಸಿ ಇದೆ, ಜ್ವರ ಇದೆ ಅವಳಿಗೆ, ಬೆಳಗ್ಗೆ ಸಿರಪ್ ಹಾಕಿ ಕಳಿಸಿದ್ದೀನಿ, ಮಧ್ಯಾಹ್ನ ಬರಲಿ ಬಿಡಲಿ ಒಂದು ಸಲ ಹಾಕಿ ಸಿರಪ್ನ ಅಂತ ಹೇಳಿಬಿಟ್ಟು ಕಳಿಸ್ದೆ. ಸಿರಪ್ನ ಕುಡಿಯಲ್ಲ ಅಂತ ಹೇಳಿ ಹೋಯ್ತು. ಪಾಪ ಮುಖ ಇಷ್ಟೇ ಇಷ್ಟಾಗೋಯ್ತು ಪಾಪ. ನೆನ್ನೆ ಎಲ್ಲ ಅವ್ರ ಅಪ್ಪಂಗೆ ಹುಷಾರಿರ್ಲಿಲ್ವಲ್ಲ, ಮಲ್ಕೊಂಡಿದ್ರಲ್ಲ, ಅವಳಿಗೆ ಅದನ್ನು ನೋಡೋಕ್ಕಾಗ್ದಲೇ. ನನಗಿನ್ನ ಅವಳಿಗೆ ಅವ್ರ ಅಪ್ಪನ ಮೇಲೆ ತುಂಬ ಅಂದರೆ ತುಂಬಾ ಪ್ರೀತಿ, ನನ್ನ ಮೇಲೂ ಇದೆ, ಬಟ್ ಅವಳು ಜಾಸ್ತಿ ಅಪ್ಪ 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 ಎಲ್ಲದಕ್ಕೂ ಅಪ್ಪ ಅಪ್ಪ, ನಾನು ಸ್ವಲ್ಪ ಸ್ಟ್ರಿಕ್ಟ್ ಮಾಡ್ತೀನಿ ಅವಳಿಗೆ, ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಪ್ಪ ಅಪ್ಪ ಅಂತ ಅಂತ ಅಂತಿರ್ತಾಳೆ. ಹಂಗಾಗಿ ಅಪ್ಪ ಎದ್ದಾಳಪ್ಪ, ನೀನು ಮಲ್ಕೊಂಡಿದ್ಯಾ, ಎದ್ದಾಳಪ್ಪ, ನೀನು ಹಂಗೆ ಮಲ್ಕೋಬೇಡ, ನಂಗೆ ಬೇಜಾರಾಗುತ್ತೆ, ಎದ್ದಾಳಪ್ಪ. ಪಾಪ ಹೋಮ್ವರ್ಕ್ ಎಲ್ಲ ಮಾಡ್ಕೊಂತು ಅವ್ರ ಅಪ್ಪನ ಹತ್ರ ಹೋಗಿ ಕೂತ್ಕೊಂಡು ಎದ್ದಾಳಪ್ಪ ಎದ್ದಾಳಪ್ಪ ಅಂತ ಅಂತ ಇದ್ಲು. ಪಾಪ ಸಖತ್ ಎಮೋಷ್ನಲಿ ಅವಳು, ನೀನು ಹಿಂಗೆ ಮಲ್ಕೋಬೇಡಪ್ಪ ಎದ್ದಪ್ಪ ಅಂತ ಎಲ್ಲ ಅಂತಿದ್ಲು. ಸರಿ, ನಮ್ಮ ಮನೆಯವರು ಮಲ್ಕೊಂಡ್ರೆ ಮಲಗಿಸೇ ಬಿಡುತ್ತಲ್ಲ ಅಂತ ಹೇಳಿಬಿಟ್ಟು ಎದ್ದು ಸ್ವಲ್ಪ ಓಡಾಡಿದ್ರು. ಕಾಫಿ ಮಾಡಿಕೊಟ್ಟೆ. ಸಂಜೆ ಸ್ವಲ್ಪ ನೈಟ್ ಅಷ್ಟೊತ್ತಿಗೆ ಆರಾಮಾದರು, ಏನು ಪ್ರಾಬ್ಲಮ್ ಇಲ್ಲ. ಮಾತ್ರೆನ ಕಂಟಿನ್ಯೂ ಮಾಡೋಕ್ಕೆ ಹೇಳಿದ್ದಾರೆ, ಒಂದು 3 ದಿನ ತಗೊಳಕ್ಕೆ ಹೇಳಿದ್ದಾರೆ, ತಗೊಳ್ತಾರೆ. ಸಾಂಬಾರು ಸ್ವಲ್ಪ ಇದೆ, ನೆನ್ನೆ ಮಾಡಿ ಸ್ವಲ್ಪ ಇದೆ, ಅದಕ್ಕೆ ಒಂಚೂರು ರೈಸ್ ಏನಾರು ಮಾಡ್ಕೊತೀನಿ. ಸಂಜೆ ಬಂದಾಗ ಅವ್ರು ಬಿಸಿ ಬಿಸಿದು ಏನಾದ್ರು ಮಾಡಿಕೊಡ್ತೀನಿ. ಕೆಲಸ ಇದೆ. ಬಬ್ಲು ಮಲ್ಕೊಂಡಿದ್ದಾನೆ, ಬನ್ನಿ ತೋರಿಸ್ತೀನಿ. ಇದ್ದಾನೆ ಅವನು ಎದ್ದೇಳೋ ಅಷ್ಟೊತ್ತಿಗೆ ಸ್ವಲ್ಪ ಬಟ್ಟೆನ ಮೇಲಕ್ಕೆ ಒಂಚೂರು ಒಣಗಾಕ್ಬಿಟ್ಟು ಬರಬೇಕು. ಡ್ರೈಗೆ ಹಾಕ್ಬಿಟ್ಟೆ ಹೋಗ್ತೀನಿ, ಯಾಕೆ ಅಂತ ಅಂದರೆ ಮತ್ತೆ ಅಲ್ಲೇ ಮಳೆ ಎಲ್ಲ ಶುರುವಾಗ್ಬಿಟ್ಟೈತೆ. ವೆದರ್ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಅದೇ ಮೊನ್ನೆ ನಾಳೆ ಏನಾದ್ರು ಫ್ರೀ ಆದರೆ ನಮ್ಮ ಮನೆಯವರು ದೇವಿರಮ್ಮನ ದೇವಸ್ಥಾನಕ್ಕೆ ಏನಾದ್ರು ಹೋಗೋಣ ಅಂತ ಅಂದ್ಕೊಂಡ್ವಿ. ಮೇ ಬಿ ಫ್ರೀ ಆಗೋ ಡೌಟು. ಶುಕ್ರವಾರ ಎಲ್ಲ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಇವತ್ತು ಅಷ್ಟೇ ಬೆಳಗ್ಗೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ, ಮಠಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಕೆಲಸ ಇದೆ ಅಂತ ಹೇಳಿ ಫೋನ್ ಮಾಡಿದ್ರು, ಬೇಗ ಬನ್ನಿ ಅಂತ ಹೇಳಿ ಹಾಗಾದಂಗೆ ಹೋದರು. ಸಂಜೆ ಹೋಗೋಣ ಅಂತ ಹೇಳಿದ್ದಾರೆ, ಬೇಗ ಬರ್ತೀನಿ ಹೋಗೋಣ ಅಂತ ಹೇಳಿದ್ದಾರೆ. ಅವ್ರು ಬರೋ ಅಷ್ಟೊತ್ತಿಗೆಲ್ಲ ಅಡುಗೆ ಎಲ್ಲ ಮುಗಿಸಿಟ್ಬಿಟ್ರೆ ದೇವಸ್ಥಾನಕ್ಕೆ ಹೋಗಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಬರ್ಬೋದು.
ಹೇಳು ಮೇಲೆ ಕಾಫಿ ಮಾಡಿಕೊಡ್ಲಾ ಒಂಚೂರು? ಹಾಂ, ಮತ್ತೆ ಏನು ತಿಂತೀಯಾ?
ಬೇಡ. ಏನು ಬೇಡ.
ಲಂಚ್ ಏನಾದ್ರು ತಿಂದಿದ್ಯಾ? ಖಾಲಿ ಮಾಡಿದ್ಯಾ? ಹಂಗೆ ತಗೊಬಂದಿದ್ಯಾ?
ಕಾಲ್ ಮಾಡಿದ್ದೀನಿ.
ಹಣ್ಣು ತಿನ್ಲಿಲ್ವಾ? ಬಬ್ಲು, ಏನು ಬಬ್ಲು ಅದು? ಮುಖಕ್ಕೆಲ್ಲ ಏನು ಹಂಗೆ ಹಚ್ಕೊಂಡಿರೋದು? ಅಲ್ಲಿ ನೋಡಲಿ ಮುಖನ ಒರ್ಸ್ಕ ಫಸ್ಟು. ಅಯ್ಯೋ ದೇವ್ರೇ, ತಗೋ ಇಲ್ಲಿ. ಥೂ, ವರ್ಷ ಮಚ್ಚಿನಿ ಮುಖ ಒರ್ಸು ಹಂಗೆ.
ಥೂ ಗಬ್ಲು ಬಾ, ಕಾಫಿ ಮಾಡಿಕೊಡ್ಲ ಒಂಚೂರು? ಹಾಂ ಹಾಂ ತಾ ಹಾಂ ತಾ ಹಾಂ ಹಚ್ತೆ. ಕಾಫಿ ಮಾಡಿಕೊಡ್ಲಾ ಬಂಗಾರಿ? ಮತ್ತೆ
ಏನು ಬೇಡ.
ಮತ್ತೆ ಬಾ, ಸಿರಪ್ ಕುಡ್ತಿದ್ದಿಲ್ಲ, ಸ್ವಲ್ಪ ಹೊತ್ತು ಮಲ್ಕ ಬಾ ಬಾ. ಮಲ್ಕ ಒಂದು ಸ್ವಲ್ಪ ಹೊತ್ತು. ಹಾಂ, ಈ ಕಡೆ ಮಲ್ಕೊಳಪ್ಪ, ಈ ಕಡೆ ಮಲ್ಕ. ಚಿನ್ನಮ್ಮ ಲವ್, ಚೆನ್ನಾಗಿದ್ದೀರ? ಫೇಸ್ ತೋರಿಸ್ತಾ ಇದ್ದಲ್ಲ. ಎತ್ತಿಡು, ಗುಡ್ ನೈಟ್ ಎತ್ತಿಡಪ್ಪ ಬಂಗಾರಿ. ಬ್ರಷ್ ಇಟ್ಟೊಳಗಿಂದಲೇ ತೆಕ್ಕ. ಅರೇ, ನಾವು ಹೋಗ್ತಿರೋ ದೇವಸ್ಥಾನಕ್ಕೆ ಬಾರ ರೀ, ಸೆಂಟೆ ಅಂತ.
ಸಂಜೆ ಬೇಗ ಬರ್ತೀನಿ ಹೋಗೋಣ ಅಂತ ಹೇಳಿದರು ಒಂದು 7 ಗಂಟೆ ಅಷ್ಟೊತ್ತಿಗೆ. ಬಟ್ ಅವರು ಕೆಲಸ ಲೇಟ್ ಆಯಿತು ಅಂತ ಹೇಳಿಬಿಟ್ಟು ಒಂದು 8:10 ಆಗಿತ್ತು. ಅಷ್ಟೊತ್ತಿಗೆ ನಾವು ಕೂಡ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಮೇ ಬಿ ಬಾಗ್ಲಾಕಿರುತ್ತೋ ಏನೋ ಅಂತ ಅಂದ್ಕೊಂಡ್ವಿ. ಬಟ್ 8:45 9 ಗಂಟೆ ತನಕ ಅವತ್ತು ಇರುತ್ತಂತೆ. ಸೊ ಹಂಗಾಗಿ ಬೈಕಲ್ಲೇ ಹೋಗೋಣ ಅಂತ ಹೇಳಿ ಹೋಗ್ತಿದ್ದೀವಿ.
ಇಡ್ಲಿ ಇಡ್ಲಿ ತಿಂತೀಯನಮ್ಮ?
ತುಂಬ ಚಳಿ ಇದೆ ಫ್ರೆಂಡ್ಸ್, ಅದಕ್ಕೆ ಎಲ್ಲ ಕವರ್ ಮಾಡ್ಕೊಂಬಿಟ್ಟಿದ್ದೀನಿ ಮಕ್ಕಳನ್ನ. ನಾವು ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ 8:30 ಆಗೋಯ್ತಾ. ಸೊ ಬಾಗ್ಲಾಕಿರ್ತಾರೆ, ನಾವು ಬಂದಿದ್ದಕ್ಕೂ ಪ್ರಯೋಜನ ಇಲ್ಲ ಅಂತ ಅಂದ್ಕೊಂಡೆ. ನಮ್ಮನೆಯವರು ನಾನು ಫೋನ್ ಮಾಡಿ ಕೇಳಿದ್ದೀನಿ ಬಾ ನನ್ನ ಫ್ರೆಂಡನ್ನು, ಬಾಗ್ಲು ಹಾಕಿರಲ್ಲ, ಒಂದು 8:45 9 ಗಂಟೆ ತನಕನೂ ಕೂಡ ಇರ್ತಾರೆ. ಯಾಕೆ ಅಂತ ಅಂದರೆ ಗುರುವಾರ ಬೆಳಗ್ಗೆ ಬೇಗನೆ ಅವರು ಕ್ಲೋಸ್ ಮಾಡಿಬಿಡ್ತಾರೆ. ಒಂದು 11:30 ಅಷ್ಟೊತ್ತಿಗೆ ದೇವಸ್ಥಾನ ಕ್ಲೋಸ್ ಮಾಡ್ತಾರೆ. ಇನ್ನು ಸಂಜೆ ಒಂದು 6 ಗಂಟೆಗೆ ಓಪನ್ ಆಯಿತು ಅಂದರೆ ಒಂದು 9 ಗಂಟೆ ಅಷ್ಟವರೆಗೂ ಓಪನ್ ಇರುತ್ತೆ. ಬೆಳಗ್ಗೆ ಬರದೇ ಇದ್ದರು ಸಂಜೆ ಬರೋ ಅಂತ ಇರ್ತಾರಲ್ಲ, ಹಾಗಾಗಿ ಒಂದು 9 ಗಂಟೆ ತನಕ ಓಪನ್ ಇರುತ್ತೆ ಕಣಮ್ಮ ಅಂತ ಹೇಳಿ ಕರ್ಕೊಂಡೋದ್ರು. ದೇವಸ್ಥಾನದ ಒಳಗಡೆ ವಿಡಿಯೋನ ಮಾಡೋಂಗಿಲ್ಲ. ಸೊ ಹಂಗೆ ಬರ್ತಾ ದಾರಿಲಿ ಅವಳು ದೋಸೆ ಏನಾದ್ರು ತಿಂತೀನಿ ಅಂತ ಕೇಳಿದ್ಲು. ಅದಕ್ಕೆ ಇನ್ನೇನು ಜ್ವರ ಬಂದಿತ್ತಲ್ಲ, ರೈಸ್ ಏನು ಕೊಡೋದು ಬೇಡ, ದೋಸೆ ತಿಂತೀನಿ ಅಂತ ಹೇಳ್ತಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ದೋಸೆನೇ ತಗೊಂಬಂದ್ವಿ. ಅವಳಿಗೆ ಹಿಂಗೆ ಈ ಥರ ಜ್ವರ ಏನಾದ್ರು ಬಂತು ಅಂತ ಅಂದರೆ ಊಟನೇ ಮಾಡಲ್ಲ ಫ್ರೆಂಡ್ಸ್. ನಾನು ಏನು ಲಂಚಿಗೆ ಕೊಟ್ಟು ಕಳಿಸಿರ್ತೀನಿ ಅದನ್ನೆಲ್ಲ ವಾಪಸ್ ತಂದಿರ್ತಾಳೆ. ನಿನ್ನೆನೂ ಹಂಗೆ ಆಯಿತು. ಲಂಚನ್ನ ಅರ್ಧಂಬರ್ಧ ಮಾಡ್ಕೊಂಬಂದಿದ್ಲು. ಮತ್ತು ಸ್ನ್ಯಾಕ್ಸ್ ಕೊಟ್ಟು ಕಳಿಸಿದ್ನಲ್ಲ ನೋಡಿ, ಪಪ್ಪಾಯ ಹಣ್ಣು ಕೊಟ್ಟು ಕಳಿಸಿದ್ದೆ ಇಷ್ಟ ಅಂತ ಹೇಳ್ಬಿಟ್ಟು, ಅದನ್ನು ಕೂಡ ಎಲ್ಲ ವಾಪಸ್ ತಗೊಬಂದಿದ್ಲು. ಸೊ ಹಂಗಾಗಿ ಅವಳು ದೋಸೆ ತಿಂತೀನಿ ಅಂತ ಕೇಳಿದ್ಲಲ್ಲ ಅಂತ ಹೇಳ್ಬಿಟ್ಟು ದೋಸೆನ ತಗೊಂಡು ಬಂದ್ವಿ.
ಸ್ಕೂಲಿಗೆ ನಾನು ಸಿರಪ್ನ ಕೊಟ್ಟು ಕಳಿಸಿದೆ. ಬಟ್ ಸ್ಕೂಲಲ್ಲಿ ಜ್ವರ ಬಂದ್ರೂ ಕೂಡ ಅದು ಹೇಳಿಲ್ಲ. ಡ್ಯಾನ್ಸ್ ಕ್ಲಾಸಿಗೆ ಹೋಗಿದ್ಲಲ್ಲ, ಹಂಗಾಗಿ ಇನ್ನು ಹೇಳಿದ್ರೆ ಡ್ಯಾನ್ಸ್ ಕ್ಲಾಸಿಗೆ ಕರೆಯಲ್ಲ ಅಂತ ಹೇಳಿಬಿಟ್ಟು ಅವಳು ಹೇಳಿಲ್ಲ ಜ್ವರ ಬಂದಿದೆ ಅಂತ ಹೇಳಿಬಿಟ್ಟು. ಪಾಪ ಹಂಗೆ ಬಂದ್ಬಿಟ್ಟೈತೆ. ನಾನು ಸಂಜೆ ಸ್ಕೂಲಿಂದ ಬಂದಲ್ಲ, ಆವಾಗ ವಿಪರೀತ ಜ್ವರ ಇತ್ತು. ಸಿರಪ್ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೋ ಅಂತ ಹೇಳಿ ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದೆ. ಇತ್ತಲ್ಲ, ಅದಕ್ಕೆ ಬಬ್ಲಿಗೆ ರೈಸ್ ಮಾಡಿದೆ. ನಾವಿನ್ನೇನು ರೈಸ್ ಬೇಡ ಅಂತ ಹೇಳಿಬಿಟ್ಟು ಅವಲಕ್ಕಿನ ಮಾಡ್ಕೊಂಡ್ವಿ. ರಾತ್ರಿ ಹೊತ್ತು ನಾವು ಈ ಥರ ತಿಂಡಿಗಳನ್ನೇ ಜಾಸ್ತಿ ಮಾಡ್ಕೊಳ್ಳೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ಯಾರೆಲ್ಲ ಇನ್ನೂ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನೊಂದು ಹೊಸ ವಿಡಿಯೋಗಳ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.